ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೇನೆ. ಇವತ್ತು ನಾವು ಎಲ್ಲದೇವ್ರಿಪ್ಪ ಅಂತಂದ್ರೆ ರಾಯಚೂರಿನಲ್ಲಿದ್ದೀವಿ. ರಾಯಚೂರಿಂದ ಮಂತ್ರಾಲಯಕ್ಕೆ ಬಸ್ನಾಗ ಪ್ರಯಾಣ ಮಾಡಕತ್ತೀವಿ ದೋಸ್ತ್ರ. ನೋಡುಂಬರ್ರಿ, ರಾಯಚೂರಿನ ಮಂತ್ರಾಲಯವನ್ನ ತೋರಿಸ್ತೇನೆ. ರಾಯಚೂರಿಂದ ಮಂತ್ರಾಲಯಕ್ಕೆ ಬರೀ ಐವತ್ತು ಕಿಲೋಮೀಟರ್ ಆಗುತ್ತೆ ದೋಸ್ತ್ರ. ನಾನು ಸ್ಟೇ ಮಾಡಿರುವಂಥ ಹೋಟೆಲಿಂದ ಮುಂದ್ಗಡೆ ಬಂದ್ರೆ ಒಂದೇ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ಮುಂದೆನೇ ಬರುವಂಥ ರಾಯಚೂರಿನ ಬಸ್ ನಿಲ್ದಾಣ ದೋಸ್ತರ. ಈಗ ರಾಯಚೂರಿನ ಬಸ್ ನಿಲ್ದಾಣಕ್ಕೆ ಬಂದ್ವಿ. ಅಲ್ಲಿಂದ ಬಸ್ ಹತ್ಕೊಂಡ್ಬಿಟ್ಟು ರಾಯಚೂರಿಂದ ಮಂತ್ರಾಲಯಕ್ಕೆ ಹೋಗುತ್ತೀವಿ. ರಾಯಚೂರಿಂದ ಮಂತ್ರಾಲಯಕ್ಕೆ ಐವತ್ತೈದು ಕಿಲೋಮೀಟರ್ ಆಗುತ್ತೆ. ರಾಯಚೂರಿಂದ ಮಂತ್ರಾಲಯಕ್ಕೆ ಎಪ್ಪತ್ತೆಂಟು ರೂಪಾಯಿ ತಗೊಂತಾರೆ ಗಂಡು ಮಕ್ಕಳಿಗೆ. ದೋಸ್ತರ, ಹೇಳ್ಬೇಕ್ರಿಪ್ಪ ಅಂತಂದ್ರೆ ರಾಯಚೂರಿಂದ ಮಂತ್ರಾಲಯಕ್ಕೆ ಬಹಳ ಸೂಕ್ಷ್ಮವಾಗಿ ಸುಗಮವಾಗಿ ಹೋಗ್ಬೋದು ದೋಸ್ತರ. ಇದು ನೋಡ್ರಿಪ್ಪ, ರಾಯಚೂರಿನಾಗಿಂದ ಮಂತ್ರಾಲಯಕ್ಕೆ ಹೋಗುವಂಥ ಮಾರ್ಗ ಮಧ್ಯದಲ್ಲಿರುವಂಥ ಮಂತ್ರಾಲಯದ ಹತ್ತಿರ ಬರುವಂಥ ಕಟ್ಟಡಗಳು ದೋಸ್ತರ. ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ಮಾತ್ರ ಇರೋದು ಮಂತ್ರಾಲಯ. ಆ ಒಂದು ಕಾರಣದಿಂದ ನಿಮ್ಗೆ ತೋರಿಸ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಹಂಗೆ ಲೈಕ್ಸ್ ಮಾಡ್ಕೊತೀರಿ, ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ದೋಸ್ತರ. ಜೀವನದಾಗ ಏನಿಲ್ರಿಪ್ಪ, ಬಹಳ ಖುಷಿ ಪಡ್ಬೇಕು, ನಕ್ಕೊಂತಿರ್ಬೇಕು, ಬದುಕಬೇಕು, ಏನಾದರೂ ಲೈಫ್ನಾಗ ಮಾಡ್ಬೇಕು. ಆ ಒಂದು ಕಾರಣದಿಂದ ಮಾತ್ರ ನಾವು ಇಂಥ ವಿಡಿಯೋಸ್ಗಳನ್ನು ಮಾಡ್ತೀವಿ. ಏನೋ ಕಷ್ಟಪಡ್ತೀವಿ, ಏನೋ ಕ್ರಿಯೇಟಿವಿಟಿಯಿಂದ ಏನೋ ಮಾಡೋಕೆ ಪ್ರಯತ್ನ ಪಡ್ತೀವಿ ದೋಸ್ತರ. ಫೈನಲಿ ನಾ ರೀಚ್ ಆದೆ ನೋಡ್ರಿಪ್ಪ. ಇದು ರಾಯಚೂರಿಂದ ಮಂತ್ರಾಲಯಕ್ಕೆ ಬಂದೆಲ್ಲ, ಅದೇ ಒಂದು ಬಸ್ಸಲ್ಲಿ ನಾನು ಕೂಡ ರಾಯಚೂರಿಂದ ಮಂತ್ರಾಲಯಕ್ಕೆ ಬಂದೆ. ಇದು ನೀವು ನೋಡ್ತಾ ಇದ್ದೀರಿ, ರಾಯಚೂರಿನಿಂದ ಮಂತ್ರಾಲಯಕ್ಕೆ ಬಂದಂಥ ಇದು ದೊಡ್ಡದಾದಂಥ ಒಂದು ದ್ವಾರ ಬಾಗಿಲ ಕಾಣಕತ್ತೈತಿ. ಫಸ್ಟಿಗೆ ಫಸ್ಟಿಗೆ ಒಂದು ಇಲ್ಲಿ ಸರ್ಕಲ್ ಬರುತ್ತೆ. ಆ ಸರ್ಕಲಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ರೌಂಡಾಗಿ ಒಂದು ಮೂರ್ತಿ ಕಾಣತ್ತೆ. ನಿಮ್ಗೆ ಮೂರ್ತಿ ಇಲ್ಲಿ ಕಾಣಕತ್ತೈತಿ ನೋಡ್ರಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ಯಾಕ್ರಿಪ್ಪ ಅಂತಂದ್ರೆ ಇದು ಬಹಳ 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 ಇಂಪಾರ್ಟೆಂಟ್ ಆಗಿರುವಂಥ ಆಶೀರ್ವಾದ. ಯಾಕ್ರಿ ಅಂತಂದ್ರೆ ಎಂತೆಂಥ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋದ್ವಿ ಅಂತಂದ್ರೆ ಅಲ್ಲಿ ನಮಗೆ ಗರ್ಭಗುಡಿಯಲ್ಲಾಗಲಿ, ಗರ್ಭ ಒಳಗಡೆ ಗರ್ಭಗುಡಿಯ ಒಳ ಹೊರಗಡೆ ಆಗಲಿ ಒಳಗಡೆ ಆಗಲಿ ಯಾವುದೇ ರೀತಿಯಾದಂಥ ವಿಡಿಯೋ ಮಾಡಕ್ಕೆ ಬಿಡಂಗಿಲ್ಲ. ಯಾಕಂದ್ರೆ ನಿಮ್ಗೆ ಫಸ್ಟಿಗೆ ನಾನು ನಿಮ್ಗೆ ತೋರ್ಸಾಕತ್ತೇನು ರೀ ದೋಸ್ತ್ರೆ. ನಿಮ್ಗೆ ಫಸ್ಟಿಗೆ ನಿಮ್ಗೆ ಆಲ್ಮೋಸ್ಟ್ ಆಲ್ ನಿಮ್ಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಪಡ್ಸಾಕತ್ತೇನೆ ದೋಸ್ತ್ರ. ಇದು ನೋಡಾಕತ್ತೀರಿ ನೋಡ್ರಿಪ್ಪ, ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠದ ಒಂದು ಹೊರಗಡೆಯ ದ್ವಾರ ಬಾಗಲವನ್ನ ನೋಡಾಕತ್ತೀರಿ ದೋಸ್ತ್ರ. ಈಗ ಮುಂದೆ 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 ಹೊಂಟ್ವಿ ಅಂತಂದ್ರ ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿ ಮುಂಗಟ್ಟುಗಳಿದಾವ. ಆ ಅಂಗಡಿ ಮುಂಗಟ್ಟುಗಳನ್ನ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬರು ತಾಯಿ ಏನು ಮಾಡತ್ತಾರಪ್ಪ ಅಂತಂದ್ರೆ ಹೂವುಗಳನ್ನು ಕಟ್ಟಾಕತ್ತಾರ. ಅದೇ ರೀತಿ ಇಲ್ಲೊಂದು ಪೇರು ಹಣ್ಣುಗಳನ್ನು ಮಾರಾಕತ್ತಾರ. ಇಲ್ಲಿ ಎಲ್ಲ ರೀತಿಯಾದಂಥ ಸಿಹಿ ಪದಾರ್ಥಗಳು, ಫುಡ್ ಸೆಂಟರ್ಸ್ ಇದಾವೆ. ಹಂಗೆ ಅದೇ ರೀತಿಯಂಥ ಸಣ್ಣ ಪುಟ್ಟ ಲಾಡ್ಜ್ಗಳಿದಾವೆ, ಹೋಟೆಲ್ಗಳಿದಾವೆ. ಇಲ್ಲಿ ಬಂತಂತಂದ್ರೆ ಸಾಲುಗಟ್ಟಿ ಎಲ್ಲ ವಾಹನಗಳು ನಿಂತಿರ್ತಾವ. ಅದೇ ರೀತಿ ಇಲ್ಲಿ ನೋಡ್ರಪ್ಪ, ಒಂದು ಚಿಕ್ಕದಾದ ಒಂದು ಚೊಕ್ಕದಾದಂಥ ಮೂರ್ತಿ ಕಾಣಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ. ಹಂಗ ಮುಂದೆ ಮುಂದೆ ಹೊಂಟಿವಿ ನಾವು ನಡ್ಕೊಂತ. ನೋಡ್ರಪ್ಪ, ಇಲ್ಲಿ ಇಲ್ಲಿ ಉಡುಪಿ ಶ್ರೀ ಕೃಷ್ಣ ಭವನ ಅಂತೇಳಿ ಒಂದು ಮಸ್ತಾಗಿರುವಂಥ ಹೋಟೆಲ್ ಕಾಣಕತ್ತೈತಿ. ಹಂಗೆ ಇಲ್ಲೊಂದು ಬೋರ್ಡ್ ಕಾಣತ್ ನೋಡ್ರಪ್ಪ, fresh up fresh up hot water toilet water ಅಂತೇಳಿ ಹಂಗೆ ನಿಮಗೆ ಕಾಣಕತ್ತೈತಿ. ಹಂಗೆ ಮುಂದೆ ಬಂದ್ರೆ ನೋಡ್ರಪ್ಪ, ಇಲ್ಲಿ ಸಿಕ್ಕಾಪಟ್ಟೆ ಆಟೋಗಳು ಇರ್ತಾವ್ರಿಪ್ಪ. ಇಲ್ಲಿಂದ ಒಂದು ಕನೆಕ್ಟಿವಿಟಿ ಬಹಳ ಒಂದು ಏನೈತ್ರಪ್ಪ ಈಸಿ ಆಗೈತಿ ಅಂತ. ಹೆಂಗಂತಂದ್ರೆ ಹೆಂಗೈತ್ರಪ್ಪ ಅಂತಂದ್ರೆ ಈಸಿ ಅಂತಂದ್ರೆ ಇಲ್ಲಿಂದ ರೈಲ್ವೆ ಸ್ಟೇಷನ್ ಏನ್ರಿಪ್ಪ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್. ಅಲ್ಲಿ ಮೂವತ್ತು ಕಿಲೋಮೀಟ್ರ್ ಅಂದ್ರೆ ನಿಮ್ಗೆ ರಾಯಚೂರಿಗೆ ಹೋಗಬೇಕು, ಹೋಗ್ಬೋದು. ಅದರಿಂದ ಬ್ಯಾಂಗ್ಳೂರಿಗೆ ಹೋಗ್ಬೋದು. ಕನೆಕ್ಟಿವಿಟಿ ಈಸಿ ಐತ್ರಿ. ಹಂಗೆ ಇಲ್ಲಿಂತ್ರ ಒಂದು ಐವತ್ತು ಕಿಲೋಮೀಟ್ರ್ ಹೋದ್ರೆ ರಾಯಚೂರು, ರಾಯಚೂರಿಂದ ಎಲ್ಲ ಕಡೆ ನಿಮ್ಗೆ ಬಸ್ ಸಿಗ್ತಾವೆ. ದೋಸ್ತರ, ಇಲ್ಲಿ ನೋಡ್ರಿಪ್ಪ, ಎಲ್ಲ ರೀತಿಯಾದಂಥ ಅಂಗಡಿ ಮುಂಗಟ್ಟುಗಳು ಕಾಣಕತ್ತಾವ. ಹಂಗೆ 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 ಮುಂದೆ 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 ಬಂದ್ರೆ ನೋಡ್ರಿಪ್ಪ, ಇದು ಒಂದು ದೇವಸ್ಥಾನದ ಒಂದು ದೊಡ್ಡದಾದಂಥ ನಿಮ್ಗೆ ದ್ವಾರ ಬಾಗಿಲ ಕಾಣಕತ್ತೈತಿ. ದೋಸ್ತ್ರ, ಇಷ್ಟೆಲ್ಲಾನು ನೋಡ್ರಿ ಎಷ್ಟು ಹಿಂಗೆ ಮುಂದೆ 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 ಹೊಂಟ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಮಸ್ತಾಗಿ ಒಂದೊಂಥರ ಬಿಲ್ಡಿಂಗ್ ಗಿಲ್ಡಿಂಗ್ ಮಸ್ತ್ ಕಾಣತ್ರಿ. ಯಾಕ್ರಿಪ್ಪ ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಕತ್ತೈತಿ. ಎಲ್ಲ ರೀತಿಯಾದಂಥ ಅಂಗಡಿ ಮುಂಗಟ್ಟುಗಳಿದಾವ. ಹಂಗೆ ನೋಡ್ರಿ ಇಲ್ಲಿ ಎಲ್ಲ ರೀತಿಯಾದಂಥ ಅಂಗಡಿ ಕಣ ಕಾಣಕತ್ತಾವು. ಎಷ್ಟು ಚೆನ್ನಾಗಿದೆ ಇಲ್ಲಿ, ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಂತೇಳಿ ನಿಮ್ಗೆ ಗೊತ್ತಾಗತ್ತೆ. ಹಂಗೆ ಮುಂದೆ ಹೋಗೋಣ ಬರ್ರಿ, ಮತ್ತೆ ಏನು ಕಾಣುತ್ತ ಏನು ಇಲ್ಲ ಅಂತ ನಿಮ್ಗೆ ತೋರಿಸ್ತೇನೆ. ದೋಸ್ತ್ರೆ, ಇಂಥ ಒಂದು ದೇವಸ್ಥಾನಗಳಿಗೆ, ಇಂಥ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಏನಪ್ಪ ಅಲ್ಲಿ ಹೋಗಿ ಭೇಟಿ ಆಗೋದು, ನಾವು ಅಲ್ಲಿ ಹೋಗಿ ನಮ್ಮ ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ. ಇಂಥದ್ದೆಲ್ಲ ನಾವು ಪಾರ್ಟಿಸಿಪೇಟ್ ಮಾಡ್ಬೇಕು. ದೋಸ್ತ್ರ ನೋಡ್ರಿಪ್ಪ, ಇಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಮೂರ್ತಿ ಕಾಣಕತ್ತೈತಿ. ಅದೇ ರೀತಿ ಶ್ರೀ ರಾಮಚಂದ್ರರ ಒಂದು ಮೂರ್ತಿ ಕೂಡ ಕಾಣಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ಹಂಗ ಮುಂದೆ ಹೊಂಟ್ವಿ. ಇದು ನೋಡ್ರಿಪ್ಪ, ದೊಡ್ಡದಾದಂಥ ಗೇಟ್ ಕಾಣ್ತೈತಿ. ಆ ದೊಡ್ಡದಾದಂಥ ಗೇಟ್ ಆದ್ಮೇಲೆ ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಕಾಣಕತ್ತೈತಿ ನೋಡ್ರಿಪ್ಪ, ಇದು ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದೇವಸ್ಥಾನದ ಒಂದು ನೋಡಾಕತ್ತೀರಿ. ಎಷ್ಟು ನೋಡ್ರಿಪ್ಪ ವೃಕ್ಷ ನೋಡ್ರಿ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಐತ್ರಿಪ್ಪ ಅಂತಂದ್ರೆ.
ಏನಪ್ಪ ಅಂತಂದ್ರೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮೀಜಿಯ ಒಂದು ದರ್ಶನ ಮಾಡಕ್ ಬಂದೇವಿ. ಗುರುವಾರಪ್ಪ ಇವತ್ತು. ಮಂತ್ರಾಲಯದ ಸ್ವಾಮಿಗಳನ್ನ ದರ್ಶನ ಮಾಡಿದ್ರ, ರಾಯರ ದರ್ಶನ ಮಾಡಿದ್ರೆ ಬಹಳ ಪ್ರಸಿದ್ಧಿ ಸಿಗ್ತೈತಿ, ಒಂಥರ ಮನಸ್ಸಿಗೆ ಬಹಳ ಖುಷಿ ಆಗ್ತೈತಿ. ಆ ಒಂದು ಕಾರಣದಿಂದ ನಾವು ಕೂಡ ನೋಡಕ್ ಬಂದೇವಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರೆ ಎಲ್ಲ ರಾಜ್ಯದ ಎಲ್ಲ ರಾಜ್ಯದ ಭಕ್ತಾದಿಗಳು ಇಲ್ಲಿ ಬಂದು ದರ್ಶನ ಮಾಡ್ಕೊತಾರ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿರುವಂಥ ಒಂದು ಇಲ್ಲಿ ಬಂದು ರಾತ್ರಿ ಒಂದಿನ ವಸ್ತಿ ಇದ್ದು ದರ್ಶನ ಪಡ್ಕೊಂಡ್ಬಿಟ್ಟು ಇಲ್ಲಿ ಇದ್ರೆ ಏನೋ ಒಂದು ಸ್ವರ್ಗ ಸುಖ ಕಾಣ್ತೈತ್ರಿ. ಯಾಕ್ರಿಪ್ಪ ಅಂತಂದ್ರೆ ನಾನು ಏನೋ ಒಂದು ಬಹಳ ಒಂದು ನೆಮ್ಮದಿ ಸಿಗ್ತೈತಿ. ನಾನೀಗ ಈಗ ಒಂದು ಏಳೆಂಟು ಸರ್ತಿ ಆತು ಬರಾಕತ್ತ. ಇಲ್ಲಿ ಬಂದು ಒಂದು ಏನೋ ಒಂದು ಸ್ವಲ್ಪ ಕೂತ್ವಿ, ಏನೋ ಒಂದು ಆಶೀರ್ವಾದ ಪಡ್ಕೊಂಡ್ವಿ ಅಂತಂದ್ರೆ ಅದರೊಳಗೆ ಸಿಗುವಂಥ ಫೀಲ ಬ್ಯಾರೆ. ಆ ಒಂದು ಕಾರಣದಿಂದ ನೋಡ್ರಿ ಎಷ್ಟು ಚೆನ್ನಾಗಿ ಎಷ್ಟು ಸ್ವಚ್ಛಂದವಾಗಿ ಇರುವಂಥ ಆವರಣ ಇಲ್ಲಿ ಕಾಣಕತ್ತೈತಿ ಅಂತೇಳಿ ನಿಮಗೆ ಕಾಣಕತ್ತೈತಿ. ಇದು ಆ್ಯಕ್ಚುಲಿ ಇನ್ ಡೀಟೇಲ್ ಆಗಿ ನಿಮ್ಗೆ ತೋರಿಸ್ತೇನೆ. ಅದಾದಮೇಲೆ ಫಸ್ಟ್ ದರ್ಶನ ಮಾಡ್ಕೊಳ್ಳೋಣ. ಇಲ್ಲಿ ಇಲ್ಲಿ ಮೊದಲೇದಾಗಿ ಪಾದರಕ್ಷೆಗಳನ್ನು ಬಿಡುವಂಥ ಒಂದು ಸ್ಥಳ ಇದೆ. ಆ ಪಾದರಕ್ಷೆಗಳನ್ನು ಬಿಟ್ಟು ಹಂಗೆ ಮುಂದೆ ಹೋಗ್ಬಿಟ್ಟು ಅಲ್ಲಿ ಪ್ರಸಾದ ಕೊಡುವಂಥ ಒಂದು ಕಟ್ಟಡ ಕೂಡ ಐತಿ. ಹಂಗೆ ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡ್ರಿ, ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು, ಎಲ್ಲ ರಾಜ್ಯದ ಜನರು ಕೂಡ ಇಲ್ಲಿ ಬಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಪಡ್ಕೊತಾರೆ. ಬಹಳ ಬಹಳ ಒಂದು ಖುಷಿ ಕೊಡುವಂಥ, ಬಹಳ ಒಂದು ನೆಮ್ಮದಿ ಕೊಡುವಂಥ ಕ್ಷೇತ್ರ ಅಂತ ಹೇಳ್ಬೋದು. ನೀವು ಮನಸ್ಸು ಇಚ್ಛೆಯಿಂದ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಈ ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಡ್ಕೊಂಡ್ರೆ ಅದು ನಿಜವಾಗ್ಲೂ ಈಡೇರಿಸುತ್ತೆ ಅಂತ ಒಂದು ಒಂದು ವಾಡಿಕೆ ಐತಿ. ಅದು ನಿಜ ಆಗುತ್ತೆ ಕೂಡ ಅಂತ ನನ್ನ ಅನಿಸಿಕೆ. ದೋಸ್ತರ, ಇಲ್ಲಿ ನೋಡ್ರಪ್ಪ, ಇಲ್ಲಿ ಎಲ್ಲರೂ ಕೂಡ ಸಾಲು ಸಾಲುಗಟ್ಟಿ ನಿನ್ನ ನಿಂತಾರ ಪ್ರಸಾದವನ್ನು ತಗೊಳಕ್ಕೆ. ನಾವು ಕೂಡ ಈಗ ಮುಂದ್ಗಡೆ ಹೋಗೋಣ ಬರ್ರಿ. ಇಲ್ಲಿ ನೋಡ್ರಿ, ನಿಮ್ಗೊಂದು ಬೋರ್ಡ್ ಕಾಣಕತೈತಿ. ಬೋರ್ಡ ನೋಡ್ರಿ, ಏನು ಕಾಣತೈತಿ ಅಂತಂದ್ರೆ, ದಯವಿಟ್ಟು ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಟು ಹೋಗಿ ಅಂತ. ನಾವು ಕೂಡ ನಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಟು ಹೋಗೋಣ. ಇಲ್ಲಿ ಪರಿಮಳ ಪ್ರಸಾದ ನಿಲಯಂ ಅಂತ ಕಾಣಕತೈತಿ. ಇಲ್ಲಿ ನಲವತ್ತು ರೂಪಾಯಿಗೆ ನಾಲ್ಕು ಚಿಕ್ಕ ಚಿಕ್ಕದಾದಂಥ ಲಾಡು ಕೊಡ್ತಾರೆ, ಅದೇ ಒಂದು ಪ್ರಸಾದದ. ಹಂಗೆ ಇಲ್ಲಿ ಅಲ್ಲೇ ಒಂದು ಸೈಡಿಗೆ ಬರುವಂಥ ಒಂದು ಪಾದರಕ್ಷೆಗಳನ್ನು ಬಿಡುವಂಥ ಸ್ಥಳ ಐತಿ. ಆ ಪಾದರಕ್ಷೆಗಳನ್ನು ಬಿಟ್ಬಿಟ್ಟು ಹಂಗೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಪಡ್ಯಾಕ ಹೋಗೋಣ. ನಾವು ಕೂಡ ಚಪ್ಪಲ್ ಬಿಟ್ವಿ. ಈಗ ಅಲ್ಲೇ ಕೈ ಕಾಲುಗಳನ್ನು ತಕ್ಕೊಂಡ್ಬಿಟ್ಟು ಮುಂದೆ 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 ಹೊಂಟ್ತೀನಿ. ಹಂಗೆ ನೋಡ್ಕೊಂತ ಹೋಗ್ರಿ ವಿಡಿಯೋ. ಒಂದೇ ಒಂದು ಹೇಳ್ತೀನಿ, ನಾ ಯಾರಿಗೂ ಕೂಡ ನಿರಾಸೆ ಮಾಡಂಗಿಲ್ಲ. ಏನು ಹೇಳ್ತೀನಿ ಅಂತಂದ್ರೆ ಅದ್ರೊಳಗೆ ಏನೈತ್ರಿ, ಗರ್ಭಗುಡಿಯ ಯಾವುದೇ ರೀತಿಯಾದಂಥ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಆಗಲ್ಲ, ಮಾಡಿಸಲ್ಲ ನಾನು. ಆ್ಯಕ್ಚುಲಿ ಯಾಕೆ ಹೇಳ್ಬೇಕಂತಂದರೆ ಅದರಲ್ಲಿ ಅದೊಂದಂಥ ಪ್ರಾಮುಖ್ಯತೆ ಐತಿ, ಅಲ್ಲೇ ಹೋಗಿ ನೀವು ದರ್ಶನ ಪಡ್ಕೋಬೇಕು. ಅದು ಅದಾದಮೇಲೆ ಅದು ನಿಮ್ಗೆ ತೃಪ್ತಿ ಕೊಡುತ್ತೆ. ಆ ಒಂದು ಕಾರಣದಿಂದ ಆ್ಯಕ್ಚುಲಿ ಅದೆಲ್ಲ ಮಾಡಬಾರ್ದು, ಅದು ಮಾಡಬಾರ್ದು. ಯಾಕೆಂದ್ರೆ ಅದರದ್ದೇ ಆದಂಥ ಪ್ರಾಮುಖ್ಯತೆ ಇರುವಂಥ ಕಾರಣದಿಂದ ಇಷ್ಟೆಲ್ಲ ನಿಮಗೆ ಇಷ್ಟೆಲ್ಲ ನೋಡಲಿ ಅಂತ ನಾನು ಕೂಡ ಇಷ್ಟು ವಿಡಿಯೋ ಮಾಡಿ ಇದು ಮಾಡ್ತೇನೆ ಅಂತಂದ್ರೆ ಅದು ಬೇಸಿಕ್ <laughs> ಹೊರಗಡೆದು ಹೆಂಗೈತಿ, ಏನೇನು ವಾತಾವರಣ ಐತಿ, ಆ ಒಂದು ನೋಡಲಿ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ವಿಡಿಯೋ ಮಾಡ್ತಾ ಇರೋದು. ದೋಸ್ತರ ಇಲ್ಲಿ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂಥ ಎಲ್ಲ ರೀಪ. ಈ ಕಡೆ ಮೈಸೂರು, ಮಂಡ್ಯ, ಹಾಸನ, ಬೆಂಗಳೂರು ಅಲ್ಲಿ ಜನ ಅದಾರು, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸ್ಯಾಟರ್ಡೆ ಮತ್ತು ಸಂಡೇ ಅಂತಂತಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ನೋಡ್ರಿಪ್ಪ. ಫೈನಲಿ ನಾವು ಈ ಭಾಗ ಒಳಗಡೆ ಹೋಗಾಕತ್ತೀವಿ. ಇಲ್ಲಿ ಚಿಕ್ಕದಾದಂಥ ಹುಂಡಿ ಕಾಣಕತ್ತೈತಿ. ಎಲ್ಲರೂ ಕೂಡ ಹುಂಡಿಯಲ್ಲಿ ಚಿಕ್ಕ ಚಿಕ್ಕ ತಮ್ಗೆ ಈ ಕೈಲಾದಷ್ಟು ದುಡ್ಡನ್ನು ಹಾಕ್ತಾರೆ ನೋಡ್ರಿಪ್ಪ ದೋಸ್ತ್ರ. ಫೈನಲಿ ಫೈನಲಿ ನಾವು ಒಳಗಡೆ ಬಂದ್ವಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಗರ್ಭಗುಡಿಯ ಸಾಲುಗಟ್ಟೆಯಲ್ಲಿ ಸಾಲು ಸಾಲು ಸಾಲಾಗಿ ನಿಂತ ಬ ಒಂದು ಆಶೀರ್ವಾದವನ್ನು ಪಡೆಯುವಂಥ ಒಂದು ಕಟ್ಟಡ ಇದೇ ಮೇನ್ ಒಂದು ಕಟ್ಟಡ. ನಾನು ಕೂಡ ಒಂದು ಚಿಕ್ಕದಾದಂಥ ಸೆಲ್ಫಿ ವಿಡಿಯೋ ಮಾಡಿದ್ದೀನಿ, ನೀವೆಲ್ಲ ನೋಡ್ರಿ. ಹಂಗೆ ಇಲ್ಲೊಂದು ಏನಪ್ಪ ದೀಪ ದೀಪ ಕಾಣತೈತಿ, ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ಹಂಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಫೋಟೋ ಕೂಡ ಐತಿ, ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ ದೋಸ್ತರ. ಇದೇನು ನಾ ಕ್ಯೂ ನಿಂತೇವಲ್ಲ, ಈ ಕ್ಯೂ ನಿಂತಾದ್ಮೇಲೆ ಬರೋದು. ಇಲ್ಲಿ ಕೂಡ ನೋಡ್ರಿ, ನಿಮ್ಗೆ ಕಾಣ್ತಲ್ಲೇ ಒಂದು ಹನುಮಾನ ದೇವರ ಒಂದು ದೇವಸ್ಥಾನದ ಒಂದು ನೋಟ ನೋಡಿದ್ರಿ, ಅದರ ಅಪೋಸಿಟ್ಟೇ ಬರೋದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಫೋಟೋ ನೋಡ್ರಿ ದೋಸ್ತರ. ನಾನು ದರ್ಶನ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ವಿಡಿಯೋ ಮಾಡೋಕೆ ಬಿಡೋಂಗಿಲ್ಲ. ಆದರೂ ಕೂಡ ನಿಮ್ಗೆ ನಿಮ್ಮ ನೋಡಲಿ ಅನ್ನೋ ಒಂದು ಒಂದು ಉದ್ದೇಶದಿಂದ ನಾನು ಕೂಡ ಕಷ್ಟಪಟ್ಟು ಇಷ್ಟೇ ವಿಡಿಯೋ ಮಾಡಿದೆ ದೋಸ್ತರ. ಫೈನಲಿ ಫೈನಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಏನೋ ಒಂದು ಖುಷಿ ಕೊಡ್ತು, ನೆಮ್ಮದಿ ಕೊಡ್ತು. ಈಗ ನೋಡುಂಬರಿ, ಇಲ್ಲಿ ಅಕ್ಷತೆ ಕೊಡ್ತಾರೆ, ತೀರ್ಥ ಪ್ರಸಾದ ಕೊಡ್ತಾರೆ. ಆ ತೀರ್ಥ ಪ್ರಸಾದವನ್ನು ತಗೊಳ್ಳೋಣ, ಅಕ್ಷತೆಗಳನ್ನು ತಗೊಳ್ಳೋಣ. ನಾನು ಮತ್ತೊಂದು ರೌಂಡ್ ಪೂರ್ತಿ ದೇವಸ್ಥಾನವನ್ನು ರೌಂಡ್ ಹೊಡೆಸ್ತೀನಿ ದೋಸ್ತರ. ನೋಡ್ರಿಪ್ಪ, ಇಲ್ಲಿ ಆರು ಅಕ್ಷತೆಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅಕ್ಷತೆಗಳನ್ನು ತಗೊಳ್ರಿ. ತಗೊಂಡ್ವಿ ತಗೊಂಡು ತಗೊಂಡು ಅದೇ ರೀತಿ ಇಲ್ಲಿ ಎಲ್ಲ ರೀತಿಯಾದಂಥ ಪೂಜಾ ಸಾಮಗ್ರಿಗಳ ಕಾಣ್ತಾವ. ಸಾಮಗ್ರಿಗಳ ಒಂದು ಇಲ್ಲಿ ಎಲ್ಲ ರೀತಿಯಾದಂಥ ಭಾವಚಿತ್ರಗಳು, ಅದೇ ರೀತಿ ರಾಜರ ಇಲ್ಲಂಥ ಸ್ವಾಮಿಗಳ ಕೂತಿರುವಂಥ ಒಂದು ಪಟ್ಟಾಭಿಷೇಕಗಳ ಒಂದು ಏನಂತಾರಪ್ಪ ಒಂದು ಮಂಟಪ ಈ ಥರ ಎಲ್ಲ ಕಾಣುತ್ತೆ. ಎಷ್ಟು ಚೆನ್ನಾಗಿರುವಂಥ ಒಂದು ನೋಟವನ್ನು ನೀವು ನೋಡಾಕತ್ತೀರಿ ನೋಡ್ರಿಪ್ಪ. ಅಲ್ಲೊಂದು ನೋಡ್ರಿ, ಅಲ್ಲಿ ಇಲ್ಲಿ ಕಾಣ್ತೈತೆ ನೋಡ್ರಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಆ ಕಳಶ ಕಾಣ್ತೈತ್ರಿಪ್ಪ, ಕಳಶ. ಇಲ್ಲಿ ನೋಡ್ರಿ, ಎಲ್ಲ ರೀತಿಯಾದಂಥ ಅಂಗಡಿ ಮುಂಗಟ್ಟುಗಳು, ಸಾಮಗ್ರಿಗಳು ಕಾಣಾಕತ್ತಾವ. ಮುಂದೆ ಹೋಗುನ್ ಬರ್ರಿ ದೋಸ್ತ್ರ. ದೋಸ್ತ್ರ ನೋಡ್ರಿ, ಎಷ್ಟು ಚೆನ್ನಾಗಿ ಐತ್ರಿಪ್ಪ ಈ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದೇವಸ್ಥಾನದ ಒಂದು ನೋಟವನ್ನು ನೋಡಾಕತ್ತೀರಿ ದೋಸ್ತ್ರ. ನಾವು ಕೂಡ ಇಲ್ಲೊಂದು ಹತ್ತು ನಿಮಿಷ ಕುಂತ್ವಿ. ಹತ್ತು ನಿಮಿಷ ಕುಂತು ದರ್ಶನ ಪಡ್ಕೊಂಡು ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ಇದ ನೋಡ್ರಿಪ್ಪ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದೇವಸ್ಥಾನದ ನೋಟವನ್ನು. ದೋಸ್ತ್ರ ಫೈನಲಿ ಆಗಿ ನಿಮ್ಗೆ ಒಂದು ರೌಂಡ್ ಹಾಕಿಸ್ತೀನಿ. ರೌಂಡ್ ಆದಮೇಲೆ ಹೊರಗಡೆ ಒಂದು ಅಂಗಡಿ ಮುಂಗಟ್ಟುಗಳ ವಿಡಿಯೋ ತೋರಿಸ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ.
ಐದು ನಿಮಿಷಕ್ಕೆ ಬಂದ್ಬಿಟ್ವಿ ಗೋಪಿ. ದೋಸ್ತ್ರ, ಫೈನಲ್ ಆಗಿ ಹೇಳ್ಬೇಕಂದ್ರಪ್ಪ ಅಂತಂದ್ರೆ ಒಳಗಡೆ ಎಲ್ಲ ನೋಟವನ್ನು ತೋರಿಸಿದೆ ನಿಮ್ಗೆ ದೋಸ್ತ್ರ. ಇಲ್ಲಿ ನೋಡಾತ್ರಿ ನೋಡ್ರಿಪ್ಪ, ನಾವೇನು ಫಸ್ಟಿಗೆ ಎಂಟ್ರೆನ್ಸಿಗೆ ಅಂತ ಬರ್ತೀವಲ್ಲ, ಎಂಟ್ರೆನ್ಸಿಗೆ ಬಂದ ತಕ್ಷಣ ಇಲ್ಲಿ ಒಂದು ಕಾಣುವಂಥ ಒಂದು ಒಂದು ಒಂದೊಂದೊಂದೊಂದು ರಾಘವೇಂದ್ರ ಸ್ವಾಮಿಗಳ ಒಂದು ಭಾವಚಿತ್ರ ಆಗಲಿ, ಒಂದು ಕಲೆ ಆಗಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ಯಾಕಂತಂದ್ರೆ ಅಲ್ಲಿ ರಾಘವೇಂದ್ರ ಒಂದು ಬೃಂದಾವನದಲ್ಲಿ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಆಶೀರ್ವಾದ ಪಡೆಯೋದೇ ಬೇರೆ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಅದು ಬಿಟ್ಟಿದ್ದು ಕೂಡ ಒಳ್ಳೇದೇ. ಯಾಕಂದರೆ ನೀವು ಫಿಸಿಕಲಿ ಆಗಿ ಅಲ್ಲಿ ಹೋಗಿ ಆಶೀರ್ವಾದವನ್ನು ಪಡ್ಕೊಳ್ಳೋದೇ ಒಂದು ಶ್ರೇಷ್ಠವಾದ ಕೆಲಸ, ಒಳ್ಳೆಯ ಕೆಲಸ. ಅದು ಭಕ್ತಿಪೂರ್ವಕವಾದ ನಮನಗಳು ಕೂಡ ಸಿಗ್ತಾವೆ ಆ ಒಂದು ಕಾರಣದಿಂದ. ಇಲ್ಲಿ ನೋಡಾಕತ್ತೀರಿ ನೋಡ್ರಿಪ್ಪ, ಎಷ್ಟು ದ್ವಾರ ಬಾಗಿಲ ಒಂದು ನೋಟವನ್ನು ನೋಡಾಕತ್ತೀರಿ. ಫೈನಲಿ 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 ಬಂದ್ರೆ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ಇಲ್ಲಿ ರಾಯಚೂರಿಗೆ ಬಂದ್ರೆ, ಮಂತ್ರಾಲಯಕ್ಕೆ ಬಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳದೆ ಯಾವಾಗಲೂ ಕೂಡ ಹೋಗಕ್ಕೆ ಹೋಗ್ಬಿಡ್ರಿ. ಯಾಕ್ರೆ ಅಂತಂದ್ರೆ ಇಲ್ಲಿ ಇರುವಂಥ ಪ್ರಾಮುಖ್ಯತೆ ಆಗಲಿ, ಇಲ್ಲಿರುವಂಥ ಭಕ್ತಿ ಆಗಿರಲಿ, ಎಲ್ಲಿಯೂ ಕೂಡ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ ಅನ್ನಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಾಕತ್ತೈತಿ ನೋಡ್ರಿ ದೋಸ್ತ್ರ, ಎಷ್ಟು ಚೆನ್ನಾಗಿ ಕಾಣಾಕತ್ತೈತಿ. ಇಲ್ಲಿರುವಂಥ ಕಲಾಕೃತಿ ನಿಮ್ಗೆ ಕಾಣಾಕತ್ತೈತಿ ದೋಸ್ತ್ರ. ನಾವು ಕೂಡ ಫೈನಲಿ ಆಗಿ ಫೈನಲಿ ಆಗಿ ಹೊರಗಡೆ ಬಂದ್ವಿ. ಇಲ್ಲಿ ನೋಡ್ರಿಪ್ಪ, ಎಲ್ಲ ಭಾವಚಿತ್ರಗಳು ನಿಮ್ಗೆ ಕಾಣಾಕತ್ತಾವ, ಎಲ್ಲ ಭಾವಚಿತ್ರಗಳ ಕಾಣಾಕತ್ತಾವ. ನಾವು ಮುಂದ್ಗಡೆ ಮುಂದ್ಗಡೆ ಹೊಂಟ್ವಿ, ಹಂಗ ಭಾವಚಿತ್ರಗಳನ್ನು ನೋಡಾಕತ್ತೇವಿ ದೋಸ್ತ್ರ. ನೋಡತ್ತೀರಿ ನೋಡ್ರಿಪ್ಪ, ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದ ಆ ಸೈಡ್ ಏನೈತ್ರಿ, ಅವಾಗ ರೈಟ್ ಸೈಡಿಗೆ ಬಂದ್ವಿ, ಈ ಸೈಡ್ ಈ ಸರ್ತಿ ಲೆಫ್ಟ್ ಸೈಡಿಗೆ ಬಂದ್ವಿ. ದರ್ಶನ ಎಲ್ಲ ಮುಗಿದ ತಕ್ಷಣ ದರ್ಶನ ಮುಗಿಸ್ಕೊಂಡು ರೈಟ್ ಸೈಡಿಗೆ ಬಂದು ಬಂದು ಮತ್ತು ನಾವು ಏನು ಮಾಡೋಣ್ರಿಪ್ಪ, ರಾಯಚೂರಿಗೆ ಹೋಗೋಣ, ಹಂಗೆ ವರ್ಕ್ ಮಾಡೋಣ, ನಮ್ಮ ಕೆಲಸವನ್ನು ಮುಂದುವರ್ಸೋಣ ಅಂತ ನನ್ನ ಒಂದು ಅನಿಸಿಕೆ ಒಳಗತೈತಿ ದೋಸ್ತ್ರ. ಇಲ್ಲಿ ನೋಡ್ರಿಪ್ಪ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಭಾವಚಿತ್ರ ಕಾಣತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ ದೋಸ್ತ್ರ. ಇಲ್ಲ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂಥ ಇಲ್ಲಿ ಒಂದು ಸಣ್ಣ ಪುಟ್ಟದಾದಂಥ ಅಂಗಡಿ ಮುಂಗಟ್ಟುಗಳು ಕಾಣಕತ್ತಾವ. ಎಲ್ಲ ರೀತಿಯಾದಂಥ ಚಿಕ್ಕ ಚಿಕ್ಕ ಉಂಗುರಗಳು, ಎಲ್ಲ ರೀತಿಯಾದಂಥ ಸಾಮಗ್ರಿಗಳು ಕಾಣಕತ್ತಾವ. ಫೈನಲಿ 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 ನಾವು ಹೊರಗಡೆ ಬಂದ್ವಿ. ಈಗ ಇಲ್ಲಿಂದ ಏನ್ರಿಪ್ಪ ಅಂತಂದ್ರೆ ರಾಯಚೂರಿನ ಏನೈತಲ್ರಿ ಇದು ಸರ್ಕಲ್. ಈ ಸರ್ಕಲ್ಲಿಂದ ಮತ್ತೆ ಬಂದ್ರೆ ಅಲ್ಲೇ ಒಂದು ಹಂಡ್ರೆಡ್ ಮೀಟ್ರು ಆಗಲ್ಲ ಅನ್ಸುತ್ತೆ. ಆ ಹಂಡ್ರೆಡ್ ಮೀಟ್ರಿಂದ ಒಳಗಡೆ ಹೋದರೆ ಮಂತ್ರಾಲಯದ ಒಂದು ದೇವಸ್ಥಾನ, ಒಂದು ಮಂತ್ರಾಲಯದ ಒಂದು ಬಸ್ ಸ್ಟ್ಯಾಂಡ್ ಕಾಣತ್ತೆ. ಆ ಬಸ್ ಸ್ಟ್ಯಾಂಡಿಂದ ಮತ್ತೇನ್ರಪ್ಪ ರಿಟರ್ನ್ ರಾಯಚೂರಿಗೆ, ರಾಯಚೂರಿಂದ ಮತ್ತೆ ಕೆಲಸ. ದೋಸ್ತರ, ಇದೊಂಥರ ಇದು ಜರ್ನಿ ತೋರಿಸಿದೆ ನಿಮಗೆ. ಏನಂತಂದರೆ ರಾಯಚೂರಿಂದ ಮ ರಾಯಚೂರಿಂದ ಮಂತ್ರಾಲಯ, ಮಂತ್ರಾಲಯದಿಂದ ರಾಯಚೂರಿಗೆ ಎಷ್ಟು ಅವರ್ ಆಗುತ್ತೆ ಅಂತಂದರೆ ಒನ್ ಆ್ಯಂಡ್ ಒಂದು ಒಂದು ತಾಸು ಒಂದು ಹದಿನೈದು ನಿಮಿಷ ರಾಯಚೂರಿಂದ ಮಂತ್ರಾಲಯ ಆಗುತ್ತೆ. ಒಂದು ಟೂ ಅವರ್ಸಲ್ಲಿ ನಿಮ್ಗೆ ದರ್ಶನ ಆಗುತ್ತೆ. ಅಲ್ಲಿಂದ ಮತ್ತೆ one and one and half one hour fifty ಮಿನಿಟ್ಸಲ್ಲಿ ಮತ್ತೆ ನೀವು ರಿಟರ್ನ್ ರಾಯಚೂರಿಗೆ ಹೋಗ್ಬೋದು. ಇಲ್ಲಿ ಸ್ಟೇ ಮಾಡೋರಿಗೆ ನೈಟು ಕೂಡ ಸ್ಟೇ ಮಾಡಿ ರಾಯಚೂರಲ್ಲಿ ಸ್ಟೇ ಮಾಡ್ಬೋದು. ಇಲ್ಲ ಅಂತಂದರೆ ಅಲ್ಲೇ ಬೃಂದಾವನದಲ್ಲಿ ರಾಯಚೂರಲ್ಲಿ ಸ್ಟೇ ಮಾಡಿಬಿಟ್ಟು ಶ್ರೀ ರಾಘವೇಂದ್ರನ ಆಶೀರ್ವಾದವನ್ನು ಪಡ್ಕೊಂಡ್ಬಿಟ್ಟು ಮುಂದೆ ಹೋಗ್ಬೋದು. ದೋಸ್ತ್ರ, ಬ್ಯಾಕ್ ಟು ಪೆವೆಲಿಯನ್ ಅಂತೇಳಿ ಬಸ್ ಹತ್ವಿದ್ವಿ, ಹಂಗೆ ಹೊಂಟ್ವಿ ರಾಯಚೂರಿಗೆ. ಹಂಗೆ ಲೈಕ್ಸ್ ಮಾಡ್ಕೊತೀರಿ, ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ಇಂಥ ವೀಡಿಯೋಸ್ಗಳಿಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ದೋಸ್ತ್ರ, ಕಾಣಾಕತ್ತೈತೆ ನೋಡ್ರಿಪ್ಪ, ಫೈನಲಿ ಮಂತ್ರಾಲಯದ ಒಂದು ದ್ವಾರ ಬಾಗಲ, ಅದೇ ರೀತಿ ಸರ್ಕಲ್ ಕಾಣತೈತಿ. ಲೈಕ್ you ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, love you all.